ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಇಂಗ್ಲೆಂಡ್ ಆಟಗಾರರು ಅಬ್ಬರಿಸಿದಾರೆ ಅಂತ ಹೇಳಬೇಕು. ಯಾರ್ಯಾರಪ್ಪ ಅಂದ್ರೆ ಆಯಿತು ಅಂತಂದರೆ ಇಂಗ್ಲೆಂಡ್ನ ಫ್ಯೂಚರ್ ಬ್ಯಾಟ್ಸ್ಮನ್ ಅಂತ ಕರೀತಾರೆ ಅಂತ ಹೇಳಬೇಕು. ಇವರು ಮೂರು ಜನ ಕೂಡ ಆರ್ ಸಿ ಬಿಗೆ ಆಡ್ತಾ ಇರೋದು ತುಂಬಾ ಖುಷಿ ಅಂತ ಹೇಳಬೇಕು. livingstone ಆಗಿರ್ಬೋದು, Jacob bethell ಮತ್ತು phill salt ಅವರು, ಇವರು ಮೂರು ಜನ ಇಂಗ್ಲೆಂಡ್ಗೆ ಧೂಳಿಪಟ ಮಾಡುವಂಥ ಬ್ಯಾಟ್ಸ್ಮನ್ಗಳೀಗ RCB ತಂಡಕ್ಕೂ ಆಡ್ತಾ ಇದ್ದಾರೆ. ಈ ವರ್ಷ ಪ್ಲೇಯಿಂಗ್ನಲ್ಲಿ ಆಡುವಂಥ ಆಟಗಾರರು ಅಂತ ಹೇಳಬೇಕು. ಇವರು ಮೂರು ಜನ ಕೂಡ ಏನು ದಾಖಲೆ ಮಾಡಿದ್ದಾರೆ, ಯಾವ ರೀತಿ ಬ್ಯಾಟಿಂಗ್ ಆಡಿದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. Jacob bethell ಅವರು ಒಂದ್ಸಲಿ ಓಪನಿಂಗ್ ಬರ್ತಾರೆ ಅಂದರೆ ನಂಬರ್ ತ್ರೀನು ಬರ್ತಾರೆ ಅಂತ ಹೇಳಬೇಕು. Phil Salt, Jacob Bethell, Livingstone ಇವರು ಮೂರು ಜನ ಇಂಗ್ಲೆಂಡ್ಸ್ಗೆ ಆಡುವಂಥ ಆಟಗಾರರು. ಇಂಗ್ಲೆಂಡ್ಸಲ್ಲಿ ಇವರು ಇತ್ತು ಅಂತಂದರೆ ಕಚ್ಕೊತು ಅಂತಂದರೆ ಮ್ಯಾಚು ಕಂಪ್ಲೀಟ್ ಒಂದು ಸೈಡ್ ಆಗುತ್ತೆ, ಅದೆಷ್ಟೇ ಸ್ಕೋರ್ ಇದ್ರೂ ಕೂಡ ಅಂತ ಇಂಗ್ಲೆಂಡಲ್ಲಿ ಆಲ್ರೆಡಿ ಹೆಸರುವಾಸಿ ಮಾಡಿದ್ದಾರೆ. ಇವರು ಮೂರು ಜನ ಧೂಳಿಪಟ ಮಾಡುವಂಥ ಆಟಗಾರರು. ನೋಡ್ತಾ ಇರ್ಬೋದು, ವಿಡಿಯೋದಲ್ಲೂ ಕೂಡ ಕಾಣಿಸ್ತಿದೆ ಯಾವ ರೀತಿ ಬ್ಯಾಟಿಂಗ್ ಆಡ್ತದೆ ಅಂತ ಇರೋದು. ಇವರು ಮೂರು ಜನದ ವಿಡಿಯೋ ಅಂತ ಹೇಳಬೇಕು. ಬೌಲರ್ಸ್ಗೆ, ಸ್ಪಿನ್ನರ್ಸ್ ಆಗಿರ್ಬೋದು, ಫಾಸ್ಟ್ ಬೌಲರ್ಸ್ಗೆ ಯಾರು ಒಬ್ಬ ಬೌಲರ್ಸ್ ಬಂದರು ಹುಚ್ಚು ನಾಯಿ ಹೊಡ್ತಾ ಹೊಡಿತಾ ಇದ್ದಾರೆ ಅಂತ ಹೇಳಬೇಕು. ಇವರು ಮೂರು ಜನ ಬ್ಯಾಟ್ಸ್ಮನ್ ಅಂತ ಹೇಳಬೇಕು. phill salt ಅವರು ಗುರು ನಲವತ್ತು ಬಾಲಲ್ಲಿ ಎಂಬತ್ತೆಂಟು ರನ್ ಹೊಡೆದಾರೆ ಅಂತ ಹೇಳಬೇಕು, ಔಟ್ ಆದ್ರು ಅಂತ ಹೇಳಬೇಕು. ಇನ್ನು Jacob bethell ಅವರು ಕೇವಲ ಹದಿನೆಂಟು ಬಾಲಲ್ಲಿ ಐವತ್ತು ರನ್ ಐವತ್ತ ಮೂರು ರನ್ ಹೊಡೆದು ಔಟ್ ಆದರು ಅಂತ ಹೇಳಬೇಕು. ಇನ್ನು livingstone ಅವರು ಇಪ್ಪತ್ತ ಎಂಟು ಬಾಲ್ ತಗೊಂಡು ಅರವತ್ತೆರಡು ರನ್ ಹೊಡೆದಾರೆ ಅಂತ ಹೇಳಬೇಕು. ಇವರು ಅಂತಂದರೆ ಇದೆಲ್ಲ ಒಂದೇ ಮ್ಯಾಚಲ್ಲಿ ಸ್ಕೋರ್ ಮಾಡಿದ್ದಾರೆ ಅಂತಲ್ಲ, ಸಬ್ ಸಪ್ರೇಟ್ ಮ್ಯಾಚಲ್ಲಿ ವೆಸ್ಟ್ ಇಂಡೀಸ್ ಮ್ಯಾಚಲ್ಲಿ ಒಬ್ಬರು, ಶ್ರೀಲಂಕದ ಮ್ಯಾಚ್, ಸೌತ್ ಆಫ್ರಿಕಾ ಮೇಲೆ ಒಂದು ಆಡಿದ್ರು, ಒಂದು ಜಿಂಬಾಬ್ವೆ ಮೇಲೆ ಒಂದು ಮ್ಯಾಚು ಆಡಿದ್ದಾರೆ ಅಂತ ಹೇಳಬೇಕು. ಇವರು ಮೂರು ಜನ ಸ್ಕೋರ್ ಈ ರೀತಿ ಇತ್ತು ಅಂತ ಹೇಳಬೇಕು. ಅಂದರೆ ಈಗ ಇತ್ತೀಚೆಗೆ ನಡೆದಂಥ ಸೀರೀಸ್ ತಗೊಂಡು ನಾನು ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಂತ ಹೇಳಬೇಕು. ಇವ್ರು ಯಾವ ರೀತಿ ಫಾರ್ಮ್ ಇದ್ದಾರೆ, ಯಾವ ರೀತಿ ನಮ್ಮ ಬ್ಯಾಟಿಂಗ್ ಸ್ಟ್ರೆಂತ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ಬೇಕಾ, ತಿಳಿಸ್ಬೇಕಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ವೀಡಿಯೋ ಮಾಡ್ತೀನಿ. ನಮ್ಮ ಬ್ಯಾಟಿಂಗ್ ಸ್ಟ್ರೆಂತು ಕೂಡ ಈ ರೀತಿ ಇದೆ ಗುರು, ಬೇರೆ ಅದು ಫಾರಿನ್ ಕಂಟ್ರಿ ಅಂತ ಹೇಳಬೇಕು. ಇನ್ನು ಫಾ ಬೌಲಿಂಗಲ್ಲಿ ಇವ್ರು ಯಾರಪ್ಪ, ಇವರು ಕೂಡ ಮೂರು ಜನ ಕೂಡ ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗ್ತಾರೆ. phill salt ಅವರು ಇನ್ನು ಆಲ್ರೌಂಡರ್ ಆಗಿ Jacob bethell ಅವರು ಕೂಡ ಬೌಲಿಂಗ್ ಮಾಡ್ತಾರೆ, ಮತ್ತು livingstone ಅವರು ಕೂಡ ಬೌಲಿಂಗ್ ಮಾಡ್ತಾರೆ. ಹೇಜಲ್ವುಡ್ ಅವರು ಕೂಡ ಬೌಲಿಂಗಲ್ಲಿ ಆಪ್ಷನಲ್ಲಿ ಬರ್ತಾರೆ ಅಂತ ಹೇಳ್ಬೇಕು. ಮೂರು ಜನ ನಾಲ್ಕು ಜನ ಫಾರಿನರ್ ಆಯಿತು ಅಂತ ಇನ್ನು ಎಲ್ಲರೂ ಕೂಡ ಇಂಡಿಯಾದವ್ರು ಆಡ್ತಾರೆ ಅಂತ ಹೇಳ್ತೀನಿ. ಅದರ ಕನ್ಸಕ್ಕೆ ಮಾಡಿ. See you soon.